ಇದೆ, ಮೇಲ್ಗಡೆ ರಕ್ಷಾ ಬಂಧನ ಇದೆ. ಹೇಳಿ ಪ್ರಿಯಾ. ನೋಡಿ ಸ್ನೇಹಿತರೆ, ಯಾವ ರೀತಿ ಕ್ರಿಯೇಟಿವಿಟಿ. ಆ ಕೈಗೆ ಬಂದು ಆ ರಕ್ಷಾಬಂಧನ ಕಟ್ಟಬೇಕು. ನೋಡಿ, ಅಕ್ಕನಿಗೋಸ್ಕರ ತನ್ನ ಪ್ರೀತಿಯಿಂದ <laughs> ಮಾಡಿರ್ತಕ್ಕಂಥದ್ದು. ಅಕ್ಕ ಅಂದರೆ ನನ್ನ ಮಗನಿಗೆ ಭಾಳ ಪ್ರಾಣ. ಹಾಗಾಗಿ
ಕೇಳ್ದಂಗೆ ಇವತ್ತು ರಕ್ಷಾಬಂಧನ ಕಾರ್ಯಕ್ರಮ ನಡೀತಾ ಇದೆ. ಏನು ಈ ಕಾರ್ಯಕ್ರಮದ ಮಹತ್ವ ಏನು ಅನ್ನೋದ್ರ ಬಗ್ಗೆ ಒಂದಷ್ಟು ಒಂದು ವಿಚಾರವನ್ನು ಕೇಳಿದ್ದಾರೆ. ನನ್ನ ಅಭಿಪ್ರಾಯದಲ್ಲಿ ಅಣ್ಣ ತಂಗಿಯರ ಸಂಬಂಧವನ್ನು ಬೆಸಿಬೇಕಾಗಿರ್ತಕ್ಕಂಥದ್ದು ರಕ್ಷಾಬಂಧನದಿಂದ ಅಥವಾ ರಾಖಿ ಕಟ್ಟುವ ಸಂಸ್ಕೃತಿಯಿಂದ ಅಲ್ಲ. ಅಣ್ಣ ತಂಗಿ ಅಂದ ತಕ್ಷಣ ಅವರ ಒಂದು ಬಾಂಧವ್ಯದಲ್ಲಿ, ಅವರ ಮಾತುಕತೆಯಲ್ಲಿ, ಅವರ ವ್ಯವಹಾರದಲ್ಲಿ, ಅವರ ನಡೆನುಡಿಯಲ್ಲಿ, ಆಯ್ತು, ಅವರ ಭಾವನೆಗಳನ್ನ ಹಂಚಿಕೊಳ್ಳುವಲ್ಲಿ ಅವರ ಅಕ್ಕ ತಂಗಿಯರು ಅಣ್ಣ ತಂಗಿಯರಾಗಬೇಕು ಹೊರತು ಈ ರಾಖಿ ಕಟ್ಟುವ ಮೂಲಕ ಒಂದು ಬಂಧನವನ್ನು ಮಾಡೋದಲ್ಲ. ಏನೋ ಅದು ನಮ್ಮ ಭಾರತೀಯ ಸಂಸ್ಕೃತಿ ಅಂತೂ ಅಲ್ಲ, ಅದು ಫಾರಿನ್ ಸಂಸ್ಕೃತಿ. ಅಲ್ಲಿ ಯಾಕಂದರೆ ಅಲ್ಲಿ ಸಂಬಂಧ, ಸಂಸ್ಕಾರ, ಕಲ್ಪನೆಗಳು ಅದು ಏನಕ್ಕೂ ಕೂಡ ಅಲ್ಲಿ ಏನೂ ಗೊತ್ತಿಲ್ಲದೆ ಇರೋದ್ರಿಂದ ಅಲ್ಲಿ ರಕ್ಷಾಬಂಧನವನ್ನು ಅಣ್ಣ ತಂಗಿ ಆಗೋಣ, ನಾವು ಸಂಬಂಧಿಕರಾಗೋಣ, ನಾವು ಫ್ರೆಂಡ್ಶಿಪ್ ಆಗೋಣ ಅಂತೇಳಿ ಅವರು ಆ ಸಂಬಂಧವನ್ನು ಬೆಸೆಯೋರು. ಅದ್ರ ಬಟ್ ನಾವು ಹಾಗೆಲ್ಲ ನಮಗೆ ಒಂದು ಸಂಸ್ಕಾರ ಇದೆ, ಒಂದು ಸಂಸ್ಕೃತಿ ಇದೆ, ಒಂದು ಸಂಬಂಧ ಇದೆ, ಒಂದು ಮೌಲ್ಯ ಇದೆ. ಆದ್ದರಿಂದ ನಮ್ಮಲ್ಲೇನು ರಕ್ಷಾಬಂಧನ ಮಾಡಬೇಕು ಅಂತ ಏನಿಲ್ಲ. ಆದರೂ ಕೂಡ ಎಲ್ಲೋ ಒಂದು ಕಡೆ ಈ ಮಕ್ಕಳು ನಡ್ಕೊಳ್ತಾ ಇರ್ತಕ್ಕಂಥ ರೀತಿ ನೀತಿಗಳಾಗಿರ್ಬೋದು, ಅಥವಾ ಕೆಲವು ಪಡ್ಡೆ ಹುಡುಗರು ಹೆಣ್ಣು ಮಕ್ಕಳನ್ನು ನಡೆಸ್ಕೊಳ್ತಕ್ಕಂಥ ರೀತಿ ನೀತಿ ಆಗಿರ್ಬೋದು, ಇಂಥ ಒಂದು ಕೆಟ್ಟ ವ್ಯವಸ್ಥೆ ಒಳಗಡೆ ಒಂದು ರಕ್ಷಾಬಂಧನವನ್ನು ರಾಖಿ ಕಟ್ಟಿಸ್ಕೊಳ್ಳೋದ್ರ ಮೂಲಕ ಒಂದು ಬಾಂಧವ್ಯವನ್ನು ಬೆಸೆಯೋಣ. ಇನ್ನೊಂದು ದಿನ ಆ ಹುಡುಗ ಹೆಣ್ಣು ಮಗಳನ್ನು ಕೆಟ್ಟದಾಗಿ ಅವಳನ್ನು ನೋಡದೇ ಇರಲಿ, ಕೆಟ್ಟದಾಗಿ ಬಿಹೇವ್ ಮಾಡದೇ ಇರಲಿ ಅಂತೇಳಿ ಒಂದು ರಕ್ಷಾಬಂಧನ ಅಂತಕ್ಕಂಥ ಒಂದು ಸಂಸ್ಕೃತಿಯನ್ನು ಹಿಡಿದಿದ್ದಾರೆ. ರಕ್ಷಾಬಂಧನಕ್ಕಿಂತ ನಿಜವಾದಂಥ ಸಂಸ್ಕೃತಿ ಏನು ಅಂತೇಳಿದ್ರೆ, ನಾವು ಮಾನವೀಯ ಮೌಲ್ಯವನ್ನು ಸಾರೋರು, ನಾವು ಬದುಕಿನೊಳಗಡೆನೆ ನಾವು ಅಣ್ಣ ತಂಗಿಯರ ಜೊತೆ, ಅಕ್ಕ ತಂಗಿಯರ ಜೊತೆಗೆ ನಾವು ಬಾಳಿ ಬದುಕಿ ತೋರಿಸ್ಬೇಕು. ಅದು ನಿಜವಾದ ರಕ್ಷಾಬಂಧನ. ಆದರೆ ಏನು ಮಾಡೋಕ್ಕಾಗೋದಿಲ್ಲ, ನಮ್ಮ ವ್ಯವಸ್ಥೆ ಕೆಟ್ಟೋಗಿರ್ತಕ್ಕಂಥ ಸಮಯದಲ್ಲಿ ಈಗ ಫ್ರೆಂಡ್ಶಿಪ್ಗಳು, ಪ್ರೇಮಿಗಳು ಬೇರೆ ಬೇರೆ ಥರದಲ್ಲಿ ಈಗ ರಕ್ಷಾಬಂಧನವನ್ನು ಮಾಡುವ ಮೂಲಕ ಒಂದು ಬಾಂಧವ್ಯವನ್ನು ಬೆಸೆಯುವಂಥ, ಅಣ್ಣ ತಂಗಿಗೆ ಗಿಫ್ಟನ್ನು ಕೊಡಿಸೋದಾಗಿರ್ಬೋದು, ಅಣ್ಣ ತಂಗಿಗೆ ವಸ್ತ್ರವನ್ನು ಕೊಡಿಸೋದಾಗ್ಬೋದು, ಅಣ್ಣ ತಂಗಿಯನ್ನು ಎಷ್ಟು ಪ್ರೀತಿಸ್ತಾನೆ ಅಥವಾ ಅಕ್ಕನನ್ನು ಎಷ್ಟು ಪ್ರೀತಿಸ್ತಾನೆ, ಆ ಸಂಬಂಧ ಸಂಸ್ಕಾರವನ್ನು ಹೇಗೆಲ್ಲ ಅವರು ಕಾಪಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತಕ್ಕಂಥದ್ದು ಒಂದು ಬಾಂಧವ್ಯವನ್ನು ಬೆಸೆಯೋದೇ ರಕ್ಷಾಬಂಧನ.
ಸರ್, ಹಾಗೆ ಇದರ ಒಂದು ಪೌರಾಣಿಕ ಹಿನ್ನೆಲೆ ಏನಾದರೂ ಗೊತ್ತಿದ್ರೆ ಹೇಳಿ. ಯಾಕಂದರೆ ಆ ಒಂದು ರಕ್ಷಾ ಬಂಧನ ಅಂದರೆ ಅಲ್ಲೇ ಹೇಳುತ್ತೆ ರಕ್ಷಣೆಗೋಸ್ಕರ. ಆ ಆ ಥರ ಬಗ್ಗೆ ಹೇಳಿ
ಅಂದರೆ ಆ ಹೆಣ್ಣು ಮಗಳಿಗೆ ಸಮಾಜದಿಂದ ಏನಾದ್ರು ತೊಂದರೆ ಆದಾಗ ಅಥವಾ ಸಮಾಜದ ಸುತ್ತಮುತ್ತಲ ನಮ್ಮ ವ್ಯವಸ್ಥೆಗಳು ಮೊದಲೇ ಕೆಟ್ಟೋಗಿರೋದ್ರಿಂದ ಏನಾದ್ರು ಅವಳಿಗೆ ಸಮಸ್ಯೆ ಆಗ್ಬೋದು. ಅಂಥ ಸಮಯದಲ್ಲಿ ನಾನು ನಿನಗೆ ರಕ್ಷಣೆ ಕೊಡ್ತೇನೆ, ನಿನ್ನ ಅಣ್ಣನಾಗಿ, ನಿನ್ನ ಸಂಬಂಧಿಕನಾಗಿ, ನಿನ್ನ ಬಂಧುವಾಗಿ ನಾನು ನಿನ್ನ ಜೊತೆಗೆ ಇರ್ತೇನೆ ಅಂತಕ್ಕಂಥ ಒಂದು ಭಾವನೆಯನ್ನು ಮೂಡಿಸೋದೇ ರಕ್ಷಾಬಂಧನ. ಆ ಹೆಣ್ಣು ಮಗಳಿಗೆ ಯಾರೂ ಇಲ್ಲ ಅನ್ನೋಂಥ ಸಮಯದಲ್ಲಿ ನಾನಿದ್ದೇನೆ, ನಿನ್ನ ಅಣ್ಣನ ರೀತಿ ಇದ್ದೇನೆ, ನಿನ್ನ ಸಂಬಂಧಿಕನ ರೀತಿ ಇದ್ದೇನೆ, ನಿನ್ನ ಒಡ ಹುಟ್ಟಿದ ರೀತಿ ನಾನಿದ್ದೇನೆ, ಹೆದರಬೇಡಿ ತಂಗಿ ಅಂತೇಳಿ ಒಂದು ಬಾಂಧವ್ಯವನ್ನು ಬೆಸೆಯೋದೇ ರಕ್ಷಾಬಂಧನ.
ಅದಕ್ಕೆ ನಮ್ಮ ಇತ್ತೀಚೆಗೆ ನಮ್ಮ ಶಿವರಾಜ್ ಕುಮಾರ್ ಅವರ ಸಿನಿಮಾದಲ್ಲಿ ಒಂದು ಅಣ್ಣ ತಂಗಿ ಅಂತಕ್ಕಂಥ ಒಂದು ಸಿನಿಮಾದಲ್ಲಿ ಒಂದು ಹಾಡು ಕೂಡ ಇದೆ.
ಹೇಳಿ ಸರ್.
ಭಾಳ ಮೆಚ್ಚುಗೆ ಆಗ್ತಕ್ಕಂಥ ಹಾಡು. ಬ ಹಾಡನ್ನು ಕೇಳಿದ್ರೆ ರಕ್ಷಾಬಂಧನದ ಭಾಳ ಮೆಚ್ಚುಗೆ ಆಗಂಥ ಹಾಡು. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ, ಜೀವಕ್ಕೆ ಒಡಲು ಪ್ರೇಮಕ್ಕೆ ಮಡಿಲು ರಕ್ಷಾಬಂಧನ, ಈ ರಕ್ಷಾಬಂಧನ ಅಂತೇಳಿ ಭಾಳ ಅಣ್ಣ ತಂಗಿಯರನ್ನು ಒಂದು ಗೌರವ ತಂದು ಕೊಡುವಂಥ ಒಂದು ಚಿತ್ರವನ್ನು ಶಿವರಾಜ್ ಕುಮಾರ್ ಅವರು ಆ ಅಣ್ಣ ತಂಗಿ ಸಿನಿಮಾದಲ್ಲಿ ಆ ರಾಧಿಕಾ ಮೇಡಮ್ ಅವ್ರ ಜೊತೆಗೆ ಮಾಡುವ ಮೂಲಕ ಒಂದು ಒಳ್ಳೆಯ ಅಣ್ಣ ಬೆಸೆಯೋದಕ್ಕಾಗಿ, ಹೆಣ್ಣು ಮಕ್ಕಳಿಗೆ ಸೆಕ್ಯೂರಿಟಿ ಕೊಡಲಿಕ್ಕಾಗಿ, ಅವಳ ಜೊತೆ ನಾವಿದ್ದೀವಿ ಸಂಬಂಧಿಕರಾಗಿ, ಬಂಧುಗಳಾಗಿ, ಅವಳ ಅಣ್ಣನಾಗಿ, ಅವಳ ತಮ್ಮನಾಗಿ ನಾನು ಜೊತೆ ಇರ್ತೇನೆ ಹೆಣ್ಣು ಮಗಳಿಗೆ ಅಂತಕ್ಕಂಥ ಒಂದು ಒಂದು ಅವಳಿಗೆ ಒಂದು ಗ್ಯಾರಂಟಿಯನ್ನು ಕೊಡ್ತಕ್ಕಂಥದ್ದನ್ನು ರಕ್ಷಾಬಂಧನ ಅಂತ ಕರೆಯೋದು ಅಷ್ಟೇ. ಆದರೆ ರಕ್ಷಾಬಂಧನ ಒಂಥರ ಪ್ಯಾಸನ್ ಆಗೋ ರೀತಿ ಆಚರಣೆ ಮಾಡ್ತಾಯಿದ್ದಾರೆ. ಪ್ಯಾಸನ್ ಯಾವುದೂ ಅಲ್ಲ, ತಂಗಿಗೆ ಇವತ್ತು ವಸ್ತ್ರವನ್ನು ತೆಗೆದುಕೊಡೋದಾಗ್ಬೋದು, ಅವಳಿಗೆ ಕಿರು ಕಾಣಿಕೆಯನ್ನು ಕೊಡೋದಾಗ್ಬೋದು, ಚಿನ್ನವನ್ನು ಕೊಡಿಸೋದಾಗ್ಬೋದು, ಅವಳಿಗೆ ಬೆಳ್ಳಿಯನ್ನು ಕೊಡಿಸೋದಾಗಿರ್ಬೋದು, ಅವಳಿಗೆ ಏನಾದ್ರು ಅವಳಿಗೆ ನೆನಪಿನ ಕಾಣಿಕೆಯನ್ನು ಕೊಡುವ ಮೂಲಕ ಅವಳ ಅವಳ ಜೊತೆಗೆ ನಾನಿದ್ದೇನೆ ಅಂತಕ್ಕಂಥ ಒಂದು ಭಾವನೆಯನ್ನು ಮೂಡಿಸೋದೇ ರಕ್ಷಾಬಂಧನ. ಇದರಲ್ಲಿ ಏನು ಹೊಸದೇನೂ ಇಲ್ಲ. ಬಟ್ ಆದರೆ ಒಂದು ಗಂಡು ಒಂದು ಹೆಣ್ಣಿನ ಒಂದು ಸಂಬಂಧ ಸಂಸ್ಕಾರವನ್ನು ಕಾಪಾಡ್ಕೊಳ್ತಕ್ಕಂಥ ಒಂದು ಬಂಧುತ್ವವೇ ರಕ್ಷಾಬಂಧನ. ಇದು ಅಣ್ಣ ತಂಗಿಯರ ಒಂದು ಸಂಬಂಧವನ್ನು ಬೇಯಿಸ್ತಕ್ಕಂಥ ಒಂದು ವಿಚಾರ.
ಮತ್ತು ಅದರ ಮಹತ್ವ ಎಲ್ಲನೂ ಕೂಡ ಅದ್ಭುತವಾಗಿ ತಿಳಿಸ್ಕೊಟ್ರಿ. ಹಾಗಾಗಿ ತಮಗೆ ಹೃದಯಪೂರ್ವಕ ಧನ್ಯವಾದಗಳು ಸರ್.
Thank you sir, thank you sir.
ನಮಸ್ಕಾರ ಸರ್.
ಒಳ್ಳೆಯದಾಗಲಿ ಸರ್, ಶುಭವಾಗಲಿ. ಎಲ್ಲ ರಕ್ಷಾ ರಕ್ಷಾಬಂಧನದ ದಿನ ಅಣ್ಣ ತಂಗಿಯರೆಲ್ಲ ವಿ ತುಂಬ ಸಂತೋಷವಾಗಿ ಊಟ ತಿಂಡಿ ಮಾಡಿಕೊಂಡು ವಸ್ತ್ರವನ್ನು ಹಾಕ್ಕೊಂಡು ತುಂಬ ಸಂತೋಷಕರವಾಗಿ ಬದುಕಲಿ ಅಂತಕ್ಕಂಥದ್ದನ್ನು ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತೇನೆ.
ಧನ್ಯವಾದಗಳು ಸರ್. ನಮಸ್ಕಾರ.